ಗುರು, ಈಗ ಫೈನಾನ್ಸ್ ಮೀಟಿಂಗ್ ನಡೀತಾ ಇದೆ ನಮ್ಮದು.
ನಮ್ಮ ದೋಸ್ತ್ ಬಂದಿದ್ದಾನೆ ಕೇರಳದಿಂದ.
खत्म।
Hey guys, good morning, welcome back to my new vlog guys. ಇವತ್ತು ಮನೇಲಿ ಚಾ, ನಮ್ಮ ಫಾದರ್ ಅವರು ಬಜ್ಜಿ ಮಾಡಿದ್ರು. ಆ ಬಜ್ಜಿನ ಸ್ವಲ್ಪ ತಿಂದ್ಬಿಟ್ಟು ಚಹಾ ಕುಡಿದು ಹಾಗೆ ಬ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಣ್ಣು ನೋಡಿದ್ರೆ ಉರಿತಾ ಇದೆ, ನಿದ್ದೆನೇ ಇಲ್ಲ. ರಾತ್ರಿ ಬಸ್ಸಲ್ಲಿ ಬಂದಿದ್ದೀನಿ, ಹಾಗಾಗಿ ಈಗ ಸ್ವಲ್ಪ ನಿದ್ದೆ ಮಾಡಿ ಆಮೇಲೆ ನಾನು ಸಿಗ್ತೀನಿ. ಸ್ವಲ್ಪ ಹೊಲ ನೋಡಬೇಕು, ಅಂದರೆ ಎಲ್ಲೆಲ್ಲೋ ಹೋಗ್ಬೇಕಂತೆ.
Bye bye, tata.
ಜಾತ್ರೆ ಸಮಾರಂಭ ನಮ್ಮದಲ್ಲ, ನಮ್ಮದು ಬೀಗರದು ಏನೇನಿದೆ ಅಂತ ನೋಡೋಣ ಗೈಸ್. ನಾನು ಸಿಗ್ತೀನಿ ಆಮೇಲೆ. ಸ್ವಲ್ಪ ಕಣ್ಣು ತುಂಬ ಉರಿತಾ ಇದೆ, ನಿದ್ದೆ ಇಲ್ಲದೆ, ನಿದ್ದೆನೇ ಮೇನ್ ಪಾಯಿಂಟ್ ಬಾಡಿಗೆ.
खत्म।
ಹಾಗಾಗಿ ಗೈಸ್, ನಾನು ಸ್ವಲ್ಪ ನಿದ್ದೆ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್.
ಯಾರು ಸಹಾಯ ಇಲ್ಲ ನೀನು ಬರ್ತಾರೆ, ಬರ್ತಾರೆ. ಆದ್ರೆ ನನ್ನವರು ತನ್ನವರು ಅನ್ನೋರು ಬೆಲೆ ಇಲ್ಲ.
अभी मजा आएगा ना भिड़ो।
ನಿನ್ನ ಕಡೆ ಬೆಲೆ ಇಲ್ಲ ಅಲ್ಲ, ಅವ್ರ ಕಡೆ ಬೆಲೆ ಇಲ್ಲ.
बेलीची नागिन निघाली, मुन्ना डोळा लागला.
ತುಂಬಿದ ಮನುಷ್ಯರ ಅಲ್ಲಿ ತುಂಬಿದ ಮನುಷ್ಯನ
बेलींची नागिन निघाली, मुन्ना.
ನಿನಗ ಊಟ ಬೇಕಾ ಮಂದಿ ನೋಡಿ.
ಹಾಯ್ ಎಲ್ರಿಗೂ ಬೆಳಗಿನ ಜಾವದ ಶುಭಾಶಯಗಳು. ಇವತ್ತು ನಮ್ಮ ತಾಯಿಯವರು ನಮ್ಮ ಅಕ್ಕನ ಮಗಳ ಕಾರ್ಯಕ್ಕೆ ಹೋಗ್ತಾ ಇದ್ದಾರೆ. ಕಸಿ ರೆಡಿ ಕಾವು ಹಾಂ ಕಸಿ
हाँ, मोटा इसके
ಕಾರ್ಯಕ್ಕೆ ಹೋಗ್ತಾ ಇದ್ದಾರೆ ಇವತ್ತು ಗೊತ್ತಲಕ್ಕ ಏನು ಸಂಬಂಧ ಏನೋ ಹಾಗಾಗಿ ಇವತ್ತು ಬೆಳಗಿನ ಜಾವನೇ ನಮ್ಮ ಅಕ್ಕ ಫೋನ್ ಮಾಡಿದ್ಲು ಬರ್ರಿ ಅಂತೇಳಿ.
Bye bye, tata, good bye, गया।
ಹಾಗಾಗಿ ನಮ್ಮಪ್ಪ ಮತ್ತು ನಮ್ಮ ತಾಯಿಯವರು ಇವತ್ತು ಊರಿಗೆ ಹೋಗ್ತಾಯಿದ್ದಾರೆ. ಆಮೇಲೆ ನೆಕ್ಸ್ಟ್ ಟೈಮ್ ಬರ್ತಾರೆ, ನೆಕ್ಸ್ಟ್ ಬಂದಮೇಲೆ ಮಾತಾಡೋಣ ಗೈಸ್. ಹೇಳಿ ದೇವೇಂದ್ರ, ಹಾಂ ಬಾನ್ ಬರೋರು ಬಲ್ಲೆ ಟೈಮ್.
खत्म। Bye bye, tata, good bye, गया।
ಗುಂಡು ಹೊಡೆದಾಳ ಗುಂಡ.
अभी मजा आएगा ना भिड़ो।
ಗುರು, ಇವ್ರಿಗೆ 5 ವರ್ಷದ ಮೇಲ್ಪಟ್ಟ ಪೋಲಿಯೋ ಇಂಜೆಕ್ಷನ್ ಮಾಡಿದ್ದಾರೆ.
बेलीची नागिन निघाली, मुन्ना डोळा लागला.
ಆ ಇಂಜೆಕ್ಷನ್ ಇವತ್ತು ರಿಯಾಕ್ಷನ್ ಆಗಿದೆ. ರಿಯಾಕ್ಷನ್ ಅಂದರೆ ರಿಯಾಕ್ಷನ್ ಆಗಿದೆ.
बेलींची नागिन निघाली, मुन्ना.
ಒಂದೆರಡು ದಿನ ನೋವು ಇರುತ್ತೆ ಇವ್ರದ್ದು. ಏನಕ್ಕಂದ್ರೆ ಇವ್ರಿಗೆ ನಡೆಯಕ್ಕೆ ಬರ್ತಾ ಇಲ್ಲ. ಈಗ ಹೇಗೆ ನಡೀತಾರೆ ಅಂತ ನೋಡಿ ಗೈಸ್.
खत्म।
ಹುಣ ಹುಣ ತಮ್ಮ
Bye bye, tata, good bye, ಗಯಾ.
gas ನೋಡಿ ಈಗ ಅವ್ರಿಗೆ ಇಂಜೆಕ್ಷನ್ ಮಾಡಿಸಿರೋದ್ರಿಂದ ಈಗ ನಡೀತಾ ಇದಾರೆ ಅವರು ಸ್ಲೋ ಆಗಿ. ಬಾಬಾ ಎವಡಿ ಯಾರೇ ಆ ಭೋಟಾರೆ ಎವಡಿದ ನಾರ್ಮಲ್ ಆಗಿ ನಡೀತಾವ್ರೆ ಈಗ. ಈ ಇಂಜೆಕ್ಷನ್ ಎಲ್ಲಿ ಮಾಡ್ಯಾರ ತೋರ್ಸ್ ಬಾಬಾ ಇಲ್ಲಿ. ಇತ್ ಕ್ಯಾಂಬ ಇವು ಸುಜುಗಿಸ್ ಬಾಬಾ ಅವು.
ಸೂಜಿ ಗುತ್ತಿ.
ಹಾಂ,
ये
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕುಮಾರೋಪಾಲಿ.
ಹೇ ಗೈಸ್, ಇವತ್ತು ನಾನು ನಮ್ಮ ಹೊಲಕ್ಕೆ ಬಂದಿದ್ದೀನಿ. ಏನಕ್ಕಂದರೆ ನಮ್ಮ ಹೊಲದಲ್ಲಿ ತುಂಬ ದಿನ ಆಗಿತ್ತು, ಒಂದು 10-15 ದಿನ ಆಗಿತ್ತು. ಅವಾಗಿಂದ ಬಂದೇ ಇರಲಿಲ್ಲ. ಇವತ್ತು ಹೊಲ ನೋಡೋಕಂತ ಬಂದೆ. ಹೊಲದಲ್ಲಿ ನೋಡಿದ್ರೆ ಇವೆಲ್ಲ ಅಲಸಂದೆ ಒಣಗೋಗಿದೆ ಒಂದೊಂದು. ಇನ್ನೊಂದು ಒಂದು 10% 25% ಅಷ್ಟೇ ಉಳಿದಿರೋದು. ಅಪ್ ಆ್ಯಂಡ್ ಡೌನ್ ಅಂದರೆ ಒಂದು 15 ದಿನ ಹೋಗ್ಬೋದು. 15 ದಿನದಲ್ಲಿ ಇಡೀ ಪೂರಾ ಹೊಲನೇ ಒಣಗ್ಬೋದು ಗೈಸ್. ಕಾಯಿ ಒಣಗಿದ ಮೇಲೆ ಏನಿದೆ ಕೆಲಸ, ಆಮೇಲೆಲ್ಲ ಮುರಿದು ಹೊಲ ಖಾಲಿ ಮಾಡಿ ಮುಂದೇನೋ ಮಾಡ್ಬೇಕಂತೇಳಿ ಮನೇಲಿ ಡಿಸೈಡ್ ಮಾಡ್ತವ್ರೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬ್ರದರ್ಸ್ನ ಕೇಳಿ ಏನು ಮಾಡ್ಬೇಕಂತ ಕೇಳಿ ಮುಂದೆ ಹೊಲನ ಅವಳು ರಂಟೆ ಹೊಡೆಸ್ಬಿಟ್ಟು ಸ್ವಲ್ಪ ಬಿಸಿಲು ಕಾಯಿಸ್ಕೊಂತ ಬಿಡಬೇಕು. ಆಮೇಲೆ ಏನು ಮಾಡ್ತವ್ರೆ ನೀರಾವರಿ ಅವ್ರಿಗೆ ಬಿಟ್ಟಿದ್ದು ಗೈಸ್. ಓಕೆ, ನಾನು ಹಾಗೆ ಹೊಲ ನೋಡೋಣ ಅಂತ ಬಂದಿದ್ದೆ. ಓಕೆ ಗೈಸ್, ನಾನು ಸಿಗ್ತೀನಿ ಆಮೇಲೆ.
ಕೂತ್ಗಳಲ್ಲಿ.
ಗೈಸ್, ಇವತ್ತು ಬೆಳಗಿನ ಜಾವ ಎದ್ಬಿಟ್ಟು ನಮ್ಮ ನಾಯಿ ರಾಜುಗೆ ಇವತ್ತು ಬಲಿ ತಂದಿದ್ದೇನೆ. ಇವತ್ತು ಹೆಸರೇನು?
ಚೈನ್.
ಚೈನ್ ತಂದಿದ್ದೇನೆ, ನಾಯಿ ಚೈನು. ಇವತ್ತು ಬೆಳಗಿನ ಜಾವನೇ ಹಾಕಿ ಅವನ್ನ ಕಟ್ಬಿಟ್ರೆ ಇವತ್ತು ಎಲ್ಲೂ ಅಲಗಾಡಲ್ಲ, ಹೊರಗೆ ಹೋಗಲ್ಲ. ಅದಕ್ಕಾಗಿ ಇವತ್ತಿಂದ ಅವ್ರ ಮನೆಯಲ್ಲೇ ಇರೋದು. ಸ್ವಲ್ಪ ಬಿಗಿ ಮಾಡಿ ಅವನಿಗೆ ಕಟ್ಟಿಬಿಟ್ರೆ ಸಾಕು. ನೋಡ್ರಿ ಯಾವ ಪರಿ
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಬಾರೋ ರಾಜ
ಚುಪ್ ರೇ ರೀ.
ಖತಮ್.
ಗೈಸ್, ಇವತ್ತು ನೋಡಿ ರಾಜುಗೆ ತೋಳಲ್ಲಿ ಹಾಕ್ತಾ ಇದೀವಿ, ಹೊರಗಡೆ ಹೋಗ್ಬಾರ್ದು ಅಂತೇಳಿ.
Bye bye, tata, good bye, ಗಯಾ.
ಜಾರಿ ಜಾರಿ.
का अप्पा पान करगी सांग हे.
ಇದೆ.
ಹೇ ಮಗನ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
कोणा पकड दातला पकड त्याला मुंडी ते मुंडी सोडा नका.
ಏನ್ काटना के चावा काय?
सांगडी गडस वन पट्टी घाले कोणी ना.
काटना के बा देखी ಏನ್ काटना के चा.
ಏ ಉತ್ನಾ ಪಕಡ್. ಗೈಸ್, ಈಗ ನಾವು ಸ್ವಲ್ಪ ನಮ್ಮ ಊರಲ್ಲಿ ಗಾಡ ಇತ್ತು, ಗಾಡ ನೋಡಕ್ ಹೋಗಿದ್ವಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವತ್ತು ಐಸ್ ಪಾರ್ಟಿ ನಮ್ಮ ವಸಂತ್ ಲಮಾಣಿ ಅವರು ಕೊಡಿಸಿದ್ರು. ಇವತ್ತು ಐಸ್ ಪಾರ್ಟಿ ಅಂದ್ರೆ ತುಂಬ ಜೋರು. ರೋಡ್ ಮೇಲೆ ಇದ್ದೀವಿ, ಯಾರು ಬೈದ್ರೆ ಸ್ವಲ್ಪ ಡಿಸ್ಟರ್ಬ್ ಆಗಿಬಿಡುತ್ತೆ. ಗೈಸ್, ಹಾಗೆ ಮುಂದೆ ಸಾಗ್ತಾ ಇರ್ತೀವಿ. ತಾವು ಎಲ್ಲೆಲ್ಲ ಐಸ್ ತಿಂದಿದ್ರಿ ಕಾಮೆಂಟಲ್ಲಿ ತಿಳಿಸಿ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಗುರು, ಈಗ ಫೈನಾನ್ಸ್ ಮೀಟಿಂಗ್ ನಡೀತಾ ಇದೆ ನಮ್ಮದು.
ನಮ್ಮ ದೋಸ್ತ್ ಬಂದಿದ್ದಾನೆ ಕೇರಳದಿಂದ.
ಅವ ಅವರು ಫೈನಾನ್ಸಿಗೆ ಹೋಗ್ತೇನೆ ಅಂತೇಳಿ ವಸಂತ್ ಲಮಾಣಿ ಅವರು ಕೈ ಕೊಟ್ಟವ್ರೆ.
ನಿಮ್ಮ ಅಮ್ಮನ ಪಿಂಡ.
ಏನು ಗೊತ್ತಾರ, ಅದು ಹೆಸರು ಕೊಡಂತೇಳಿ ಮೊನ್ನೆ ಹೆಸರು ಕೊಟ್ಟಿದ್ದಾನೆ ವಸಂತು, ಆದ್ರೆ ಅವನು ಅಟೆಂಡ್ ಆಗಿಲ್ಲ.
ಕೂತ್ಕೊಳ್ಳಲ್ಲಿ.
ಹೇಳು ವಸಂತ.
ಏ ಬಂದಿಲ್ರಿ ಬಾಡ ನನ್ ಮಗ ಇವ.
ನೋಡ್ರಿ, ಇವತ್ತು ವಸಂತಂದ ಹೆಸರು ಕೆಡ್ಸ್ಯಾನವ. ಶಿವನಂದು ಯಾಕೆ ಹೋಗ್ಲಿಲ್ಲ ನೀನು? ಶಿವನಂದು,
ಏ ಶಿವನಂದು ಅಂಟಿ ಹೊಡೆಯಾಕತ್ತಾನ್ರಿ ಅಲ್ಲಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಶಿವನಂದು ಮಾತಾಡ. ಯಾವ ವಾತಿಗೆ ಬಲು ಶಿವಕಾಕ ಇವ ವಿಡಿಯೋಲಿ ಬರಲಿಕ್ಕೆ ಅವಂಗ ಇಷ್ಟ ಇಲ್ಲ ಅಂತ, ಅದಕ್ಕೆ ಅವು FZ ಮೇಲೆ ಹೋಗಿ ಕುಂತಾನ.
ಈಗ ಏ ಏ ರೇ ಅವನು ಸವನೂರ್ದಾಗೆ ಬಸ್ ಸ್ಟ್ಯಾಂಡ್ನಾಗೆ ಹ್ಯಾಂಡ್ ರೆಡ್ ಅಂಗಡಿ ಸಿಕ್ಕಾಬಿಟ್ಟಿದ್ದ.
ಮಾತಾಡಂದ್ರೆ ಇದೇ ನೋಡಿ, ನಮ್ಮ ರೆಸ್ಪೆಕ್ಟ್ ಕೊಡಲ್ಲ ಅಂದ್ರೆ ಮನುಷ್ಯ ಯಾವಾಗಲೂ ವಿಡಿಯೋ ಇರಲಿ ರಿಯಾಲಿಟಿ ಇರಲಿ ಮಾತಾಡಕ್ಕೆ ಹಿಂದೆ ಮುಂದೆ ಜರಿಬಾರ್ದು. ಮನುಷ್ಯ ಯಾವಾಗ ಬರ್ಬೇಕು, ಎಲ್ಲದ್ರಾಗ ಇರ್ಬೇಕು ಮನುಷ್ಯ. ಶಿವನಂದು ಮಾತಾಡೇ ಬಾಡೆಮಿಗೆ.
ಶಿವನಂದು ಅಲ್ರಿ ಅವನು ಬಾಲು.